ಗಂಗಾವತಿ ನಗರದ ಶ್ರೀ ಶಾರದಾ ಶಂಕರ ಮಠದಲ್ಲಿ ಶ್ರೀ ಶಾರದಾಂಬೆಗೆ ಶರನ್ನವ ರಾತ್ರಿ ಮಹೋತ್ಸವವನ್ನು ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತದೆ ಎಂದು ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಶನಿವಾರದಂದು ಸಂಜೆ ಶಂಕರ ಮಠದ ಕಾರ್ಯಾಲಯದಲ್ಲಿ ಶೃಂಗೇರಿಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸ್ವರ್ಣ ಮಹೋತ್ಸವದ ಅಂಗವಾಗಿ ಶರನ್ನ ನವರಾತ್ರಿ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಮಾತನಾಡಿದರು. ದಿನಾಂಕ 2 ಭಾದ್ರಪದ ಕೃಷ್ಣ ಪಕ್ಷ ಅಮಾವಾಸ್ಯೆಯ ದಿನದಿಂದ ಶ್ರೀ ಶಾರದಾಂಬೆ ದೇವಿಗೆ ಮಹಾ ಅಭಿಷೇಕ, ಜಗತ್ಪ್ರಸೂತಿ ಕಾಲಾಂಕರದಿಂದ ಆರಂಭಗೊಳ್ಳುವ ನವರಾತ್ರಿ ಮಹೋತ್ಸವ 3ರಂದು ಮಹಾಸಂಕಲ್ಪ ಗಣಪತಿ ಪೂಜೆ, ಘಟಸ್ಥಾಪನೆ, ಅಮ್ಮನವರಿಗೆ ಮಹಾ ಅಭಿಷೇಕ, ತ್ರಿಶತಿ ಕುಂಕುಮಾರ್ಚನೆ ಸೇರಿದಂತೆ ಅಷ್ಟವಾದನ ಸೇವೆ, ಮಹಾಮಂಗಳಾರತಿ ದಿನಂಪ್ರತಿ ಜರಗಲಿದ್ದು, ಈ ಬಾರಿ 1 ಕೋಟಿ ಅಧಿಕ ಲಲಿತಾ ಸಹಸ್ರನಾಮಾವಳಿ ಪಾರಾಯಣ ಹಾಗೂ ಕುಂಕುಮಾರ್ಚನೆ ಗುರಿಯನ್ನು ಹೊಂದಲಾಗಿದೆ ಎಂದು ತಿಳಿಸಿದರು. ಅವರು ಯಾವುದೇ ಭೇದ ಭಾವವಿಲ್ಲದೆ ಸರ್ವ ಜನಾಂಗದವರು, ವಿಶೇಷವಾಗಿ ಮಹಿಳೆಯರು ಪಾಲ್ಗೊಳ್ಳುವುದರ ಮೂಲಕ ಶ್ರೀ ಶಾರದಾ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಹೇಳಿದರು. ದಿನಾಂಕ 4ರಿಂದ 10ರವರೆಗೆ ಬೆಳಿಗ್ಗೆ ಶ್ರೀ ಶಾರದಾ ದೇವಿಗೆ ತ್ರಿಶತಿ ಸಹಸ್ರನಾಮಾರ್ಚನೆ ಜರುಗಲಿದ್ದು, ಭಕ್ತಾದಿಗಳು ಎಲ್ಲರೂ ಪಾಲ್ಗೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿಕರ್, ಬಾಲಕೃಷ್ಣ ದೇಸಾಯಿ, ವೇಣುಗೋಪಾಲ್, ಶೇಷಗಿರಿ ಗಡಾದ್ ಉಪಸ್ಥಿತರಿದ್ದರು. Sharanappa, NKS TV4 news, Gangavathi.
ಬಂಧುಗಳೇ, ಕಳೆದ 6 ವರ್ಷಗಳಿಂದ ನಾವು ಗಂಗಾವತಿಯಲ್ಲಿ ಶೃಂಗೇರಿ ಶಂಕರಮಠ ಪ್ರಾರಂಭವಾದ ವರ್ಷದಿಂದ ನಾವು ಶಾರದಾ ಶರನ್ನವರಾತ್ರಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡುತ್ತಿದ್ದೇವೆ. ಇದನ್ನು ಸಕಲ ಮಾತೆಯರು ಮತ್ತು ಸಹೋದರಿಯರು ಕೂಡಿ ಜಗತ್ತಿನ ಯಾವುದೇ ಜಾತಿ ಮತ ಪಂಥ ಇಲ್ಲದೆ ಕುಂಕುಮಾರ್ಚನೆ ಮತ್ತು ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಹೇಳಬೇಕಂತಂದರೆ ಇದು ನಮ್ಮ ಶೃಂಗೇರಿ ಶಂಕರಮಠದ ಗಂಗಾವತಿಗೆ ಒಂದು ಮುಕುಟಪ್ರಾಯ ಅಂದಂಗೆ, ಗಂಗಾವತಿಗೆ ಒಂದು ಮುಕುಟಪ್ರಾಯ ಆದಂಗಾಗಿದೆ. ಇದರಲ್ಲಿ ನವರಾತ್ರಿ ಉತ್ಸವ ಇದು ಈ ವರ್ಷ ವಿಶೇಷ ಅಂತಂದರೆ ನಮ್ಮ ಪರಮ ಪೂಜ್ಯ ಭಾರತೀ ತೀರ್ಥ ಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವದಲ್ಲಿ ನಾವಿದ್ದೀವಿ. ಈ ಒಂದು ಸುವರ್ಣ ಮಹೋತ್ಸವದ ಆಚರಣೆಯಲ್ಲಿ ಶಾರದಾ ಶರನ್ನವರಾತ್ರಿ ಕೂಡ ಬಂದಿದೆ. ಅಂದಾಗೆ ನಮಗೆಲ್ಲ ಅತ್ಯಂತ ಹಬ್ಬದ ವಾತಾವರಣ, ನೀವೆಲ್ಲರೂ ಪಾಲ್ಗೊಳ್ಳಬೇಕು. ವಿಶೇಷವಾಗಿ 3ನೇ ತಾರೀಕಿನಿಂದ ನವರಾತ್ರಿ ಉತ್ಸವ ಪ್ರಾರಂಭ ಆಗ್ತದೆ. 3ರಿಂದ 12ರವರೆಗೂ ಪ್ರತಿನಿತ್ಯ ಮುಂಜಾನೆ ಅಭಿಷೇಕ ಮತ್ತು ಮಧ್ಯಾಹ್ನ ಮಹಾಮಂಗಳಾರತಿ, ನೈವೇದ್ಯ, ಪ್ರಸಾದ ಇರ್ತದೆ. ಅದರ ಜೊತೆಗೆ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮತ್ತು ಕುಂಕುಮಾರ್ಚನೆ ಇರ್ತದೆ. ವಿಶೇಷವಾಗಿ ಅಂದರೆ 6 ವರ್ಷಗಳಲ್ಲಿ ನಾವು ಸುಮಾರು ಹತ್ತಿರ ಹತ್ತಿರ 1 ಕೋಟಿ ಲಲಿತಾ ಸಹಸ್ರನಾಮ ಮತ್ತು ಕುಂಕುಮಾರ್ಚನೆ ಸಮೀಪ ಬಂದಿದ್ದೇವೆ. ಅದನ್ನು ಈ ವರ್ಷ ನಾವು 1 ಕೋಟಿ ಕಂಪ್ಲೀಟ್ ಮಾಡ್ತೀವಿ ಎಂಬ ಭರವಸೆ ನಮ್ಮ ಸಹೋದರಿಯರು ಮಾತೆಯರಲ್ಲಿ ಇದೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಂತೆ ತಾರೀಕು 11ನೇ ತಾರೀಕು 11 11 ಅಕ್ಟೋಬರ್ರಂದು ಮಹಾನವಮಿ ದಿವಸ ನಾವು ಚಂಡಿ ಹೋಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ಚಂಡಿ ಪಾರಾಯಣ ಇರ್ತದೆ. 11ನೇ ತಾರೀಕಿಗೆ ಮುಂಜಾನೆಯಿಂದ ಹೋಮ ಹವನದ ಕಾರ್ಯಕ್ರಮ ವೇದಮೂರ್ತಿ ಮಹೇಶ್ ಭಟ್ ಜೋಶಿಯವರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಅತ್ಯಂತ ಆದರದ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ತನು ಮನ ಧನದಿಂದ ಪಾಲ್ಗೊಂಡು ನಮ್ಮ ಜಗನ್ಮಾತೆ ಶಾರದಾಂಬೆಯ ಹಾಗೂ ಶೃಂಗೇರಿ ಪೀಠದ ಉಭಯ ಜಗದ್ಗುರುಗಳ ಪರಮಾನುಗ್ರಹಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ನಮಸ್ಕಾರ.